ಹಿಂಗ ಒಂದು ರೌಂಡ್ ಬರ್ಲಿ.
ಬಿಡಿ, ಎತ್ತಾಗ ಹೋಯ್ತಾವ ಅತ್ತಾಗ.
ಹಿಂಗೋಗಿ ಹಿಂಗೋಗಿ. ರೋಡಲ್ಲಿ ಹಿಂಗ್ ಹೋಗ್ಬಿಟ್ರೆ ಸಾಕು. ಹಾ.
ದಾಲಿ ಓರಿದೆಲ್ಲ ಮಾಡಿರಲ್ಲ, ನೋಡ್ದೆ.
ಅಣ್ಣ ಹತ್ತಿಂದ ಹಂಗೆ ತಿರ್ಗಿಸ್ಕೊಬಣ್ಣ. ಎಲ್ಲಿಂದ ಎಲ್ಲಿಗೆ ಇವಕ್ಕೂ ಇವಕ್ಕೂ ಜೋಡಿ ಅಜ್ಗಜಾಂತರ ಅದೇ.
ಈ ಕಡೆ ಹತ್ರ ಆತಣ ಇದು ಹಿಂಗೆ ಇರ್ಬೇಕಾಯ್ತು.
ಅಲ್ಲ, ಏಜು ಅಷ್ಟೇ, ಜಾತಿ ಕುಲನೂ ಅಂದ್ಕೊಳ್ಳಲ್ವಲ್ಲ.
ಎತ್ತೊಡೆಯಕ್ ಬರಕ ಕಣ, ಎಮ್ಮೆ ಕುಡ್ಕಂಡು ಎಮ್ಮೆ ಎಮ್ಮೆ ಕೋಣಗಳು ಎಳ್ಕೊ ಬರೋದು ಹಿಂಗೆ.
ನಿಂತ್ಕೊಳ್ಳಿ, ಆಯ್ತು, ಹಂಗೆ ನಿಂತ್ಕೊಳ್ಳಿ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ತಿಳಿಸ್ಕೊಡಿ. ನಿಮ್ಮ ಹೆಸರು?
ಮಧು.
ಯಾಕೇನು ತಿನ್ನಲಿಲ್ವ ಅನ್ನನ? ಭಗವಂತ ಏನು ಅನ್ನನೇ ಕೊಟ್ಟಿಲ್ವಾ ನಿಮಗೆ?
ಮಧು.
ಹಾಂ, ಗಟ್ಟಿಯಾಗಿ ಹೇಳ್ರಿ.
ಮಧು. ಮಧು.
ಹಾಂ, ಮಧು ಅಂತ. ಯಾವ ಊರವರು?
ಹಾಸನ ಜಿಲ್ಲೆ ಬೇಲೂರು ತಾಲೂಕು ಮಾದೇಳಿ ಹೋಬಳಿ ಅಡಗೂರು.
ಅಡ್ಗೂರು. ಓಕೆ. ಓ, ಈ ಅಡ್ಗೂರು ಎಲ್ಲಿಯವರು ಯಜಮಾನ್ರು? ಸರ್ ನಿಮ್ಮೂರವರಾ? ಹಾಂ, ಗೊತ್ತಾಯ್ತು ಬಿಡಿ. ಅಣ್ಣ, ಈಗ ಎಷ್ಟು ವರ್ಷದಿಂದ ಈ ಕರುಗಳನ್ನ ಕಟ್ಕೊಂಬಂದಿರೋದು ನೀವು? ದನ ಕರುಗಳು
ದನ ಕರುಗಳು ನಾನು ಹುಟ್ಟಿದಾಗ್ಲಿಂದ ಕಟ್ಕೊಂಡ್ ಬಂದಿರೋದು.
ಯಾವ ಮಧ್ಯೆ ಡ್ರಾಪ್ ಮಾಡಿಲ್ಲ ಅಲ್ಲ?
ಇಲ್ಲ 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 ಇಲ್ಲ
ಕೆಲವರೆಲ್ಲ ಏನಂತಂದರೆ ಸುಮಾರು ಜನ ಇಂಟರ್ವ್ಯೂ ಮಾಡಿದಾಗ ಹೇಳ್ತಾರೆ, ಅಣ್ಣ ನಮ್ಮ ತಾತ ಮುತ್ತಾತನ ಕಾಲದಿಂದ ಕಟ್ತಿದ್ರು, ಮಧ್ಯೆ 10 ವರ್ಷ ಬಿಟ್ಬಿಟ್ಟಿದ್ವಿ, 5 ವರ್ಷ ಬಿಟ್ಬಿಟ್ಟಿದ್ವಿ ಅಂತ.
ಇಲ್ಲ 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 ಇಲ್ಲ.
ಅದಕ್ಕೆ ನಾನು ಕೇಳ್ತಾ ಇರೋದು, ಕಟ್ಟಂಥ ದನ ಕರಿಗೂ ಇವಾಗ ಸಾಕ್ತಿರ್ತಕ್ಕಂಥ ನಾಟಿ ದನಿಗೂ ಏನು ವ್ಯತ್ಯಾಸ ನಿಮ್ಗೆ ಅನ್ಸಿರೋದೇನು ಅನಿಸಿಕೆ?
ಒಳ್ಳೆ ಕರುಗಳು.
ಒಳ್ಳೆ ಕರುಗಳು. ಮೊದಲೆಲ್ಲ ಈ ಥರ ಕರುಗಳು ಬರ್ತಿರ್ಲಿವಾ? ಮೊದಲು ಬರ್ತಿರ್ಲಿಲ್ಲ, ಈಗ ಮಾತ್ರ ಬರ್ತಾವೆ. ಅಂದರೆ ನಿಮ್ಮ ಹಾಸನ ಜಿಲ್ಲೆಯಲ್ಲಿ ಇವಾಗ ಮಾತ್ರ ಬರ್ತಾವೆ. ಮೊದಲೆಲ್ಲ ನಿಮ್ಮ ತಾತರ ಕಾಲದಲ್ಲಿ ಸಾಕಿರಲ್ಲ, ಆಗ ಸಣ್ಣ ಹಸುಗಳು.
ಸಣ್ಣ ಸಣ್ಣ ಹಸುಗಳು ಆಗ.
ಇವಾಗೆಲ್ಲ ಮೇಲೆ ಲೈಟ್ ಕಂಬದಷ್ಟು ಉದ್ದಾವೆ. ಹಾಂ, ಕೇಳ್ರಿ ಸ್ನೇಹಿತರೆ, ಹಾಂ, ನಮ್ಮ ಜನ ಇವತ್ತಿನ ಕಾಲದಲ್ಲಿ ಇವತ್ತು ನಾವೇನು ಯಾವ್ಯಾವುದೋ ದೊಡ್ಡ ಒಂದು ಎರಡು ಹಸನೋ ಕರನೋ ಒಂದೆರಡು ಓರಿನೋ ತೋರಿಸ್ಬಿಟ್ಟು ಹಿಂಗೆ ಅಂತ ಹೇಳ್ತಾರೆ. ಅಂಥ ಕರುಗಳಲ್ಲಿ ಇವ್ರ ತಾತಿರು, ಇವ್ರ ತಂದೆದಿರು, ಮುತ್ತಾತಂದಿರು ಮರದ ಗಾಡಿ ಹೊಡೆದ್ಬಿಟ್ಟವ್ರೆ. ನೋಡಿ, ನಮ್ಮ ಜನ ಇನ್ನೂ ಅಪ್ಡೇಟ್ ಆಗಿಲ್ಲ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಓಕೆ, ಇವಾಗ ಇದನ್ನೆಲ್ಲ ಸಾಕ್ತಾ ಇದ್ರಲ್ಲ, ವ್ಯವಸಾಯ ಎಲ್ಲ ಏನ್ರಲ್ಲಿ ಮಾಡ್ತೀರಾ?
ಇವರಲ್ಲ.
ಇವ್ರಲ್ಲಿ ಈಗ ಇವು ಹೋಯ್ತವ ಕೆಲಸಕ್ಕೆ?
ಇನ್ನು ಹೊಸ ಕೆಲಸ ಮಾಡಿಲ್ಲ,
ಹೊಸಿ ಗಟ್ಟಿಯಾಗಾರ ಮಾತಾಡೋದಂದೆ.
ಕೆಲಸ ಮಾಡಿಲ್ಲ ಇನ್ನು.
ಇವಕ್ಕೆ ಇನ್ನೂ ಕೆಲಸ ಕಲಿಸಿಲ್ಲ.
ಕಲ್ಸಿಲ್ಲ.
ಮತ್ತು ಮನೇಲಿ ಕೆಲಸ ಮಾಡೋದು ಯಾವ ದನಗಳಲ್ಲಿ?
ನಾಟಿ ಹಸುಗಳು ಇವ್ರ ಅಮ್ಮ.
ಇದ್ರ ಅಮ್ದಿರು ಇನ್ನೂ ಎರಡವೆ. ಓಕೆ, ಇವೆರಡು ಮನೇಲಿ ಉಡ್ತವೇನಾ? ಎರಡು ಮನೇಲಿ ಉಡ್ತವೇನೆ. ಓ, ಇದಕ್ಕೆ ಯಾಕೆ ಚೆನ್ನಾಗದೆ, ಇದು ಯಾಕೆ ಹಿಂಗೆ ತಲೆ ದಪ್ಪಕ್ಕದಲ್ಲ ನನ್ನಂಗೆ?
ಅದು ಅದ್ರ ಅಮ್ಮನಂಗೆ ಹುಟ್ಟಿದೆ.
ಅದು ಅದ್ರ ಅಮ್ಮನಂಗೆ ಹುಟ್ಟಿದೆ, ಇದು ಇದ್ರ ಅಪ್ಪನಂಗೆ ಹುಟ್ಟಿದೆ. ನೋಡ್ರಿ ಸ್ನೇಹಿತರೆ, ಹೆಂಗಿದೆ ನಮ್ಮ ಜನಗಳು ಅಂದರೆ ಎಷ್ಟು ಅಪ್ಡೇಟ್ ಆಗಿದ್ದಾರೆ ಅಂತ ನೋಡ್ಕೊಳ್ಳಿ. ಯಾರಿಗಾರ ಬೇಕು ಅಂದಾಗ 120 ಯಾರು ಇಬ್ಬಳಿಸ್ತೀರಾ ಅಥವಾ ಕೂಟನೇ ಹಿಡ್ಕೊಂತೀರಾ ಗೊತ್ತಿಲ್ಲ. ಇದೊಂದು ಹೊಸಿ ರಾಜ ಹುಲಿ ಇದು, ಈ ಕಡೆ ರೈಟ್ ಸೈಡಲ್ಲಿರೋದು. ಯಾವತ್ತಾರು ಒಂದಿನ ಹೆಸರು ಮಾಡ್ತದೆ, ಸಂಪಾದನೆ ಮಾಡೋಂಥ ಇದರಲ್ಲಿ ಐತದು ಹೆಸ್ರನ್ನ. ಓಕೆ, ಹಂಗೆ ಇರಿ ಅಣ್ಣ. ಇವಾಗ ಇದನ್ನೆಲ್ಲ ನೀವು ದನ ಕರುಗಳನ್ನ ಯಾವ ಜಾತ್ರೆ ಮಾಡೋದು ಈ ಕಡೆ ನಿಮ್ಮ ಕಡೆ?
ಹಾಸನ ಜಾತ್ರೆ,
ಹಾಸನ ಜಾತ್ರೆ. ಯಾವುದದು?
ಹಾಸನ ಜನವರಿ ಜಾತ್ರೆ.
ಜನವರಿ ಜಾತ್ರೆ.
ಜನವರಿ. ಯಾವುದದು ಹೆಸರೇನು? ಹಾಸನ ಜಾತ್ರೆ ಅಂತಲೇ ಹೆಸರಾ?
ಹಾಸನ ಜಾತ್ರೆ.
ಹಾಸನ ಜಾತ್ರೆ. ಅದು ಬಿಟ್ಟರೆ ಬುಕ್ಕ ಅಲ್ಲೆಲ್ಲ ಹೋಗಲ್ಲ ನೀವು? ಅಲ್ಲೆಲ್ಲೂ ಹೋಗಲ್ಲ. ಹಾಸನ ಜಾತ್ರೆ ಅಂತಲೇ ಮಾಡ್ತಾರೆ, ಆ ಜಾತ್ರೆಯಲ್ಲಿ ನೀವು ಮಾಡ್ತೀರಾ, ದನ ಕರುಗಳನ್ನ ಮಾರ್ತೀರಾ. ಈಗ ಇದನ್ನು ಎಷ್ಟು ವರ್ಷ ಸಾಕ್ತೀರಾ ನೀವು ಅಂದಾಜು?
ಅಂದಾಜು ಒಂದು 10 ವರ್ಷ.
10 ವರ್ಷ ನಿಮ್ಮ ಮನೇಲೇ ಇರ್ತವೆ. ಅಷ್ಟಿನ ಗಂಟೆ ಏನು ಬೆಟ್ಟ ಗುಡ್ಡೆ ಎಲ್ಲ ಉತ್ಬಿಟ್ಟು ಮಾಟ ಮಾಡಿರಾ?
ನಾವು ಕೆಲಸ ಮಾಡ್ತೀವಿ, ನಮ್ಮ ಜಮೀನಿದೆ.
ನಿಮ್ಮ ಜಮೀನು ಐತೆ. ಮತ್ತು ಇವಾಗಲೇ ಕಲಿಸ್ಬೇಕು ತಾನೇ?
ಇನ್ನೂ ಕುಡಿತಾ ಇದಾವಲ್ಲ ಹಾಲು ಕಳ್ಳಿ ಅಂತಾರೆ.
ಇನ್ನೂ ಕುಡಿತಿದ್ದಾವೆ. ಎಷ್ಟು ತಿಂಗಳು ಕರುಗಳಿವು?
8 ತಿಂಗಳು ಕರ್ಕೊಂಡು.
8 ತಿಂಗಳು ಕರುಗಳು. ಹಾಂ, ಓಕೆ. ಇವಾಗ 8 ತಿಂಗಳು ಕರುಗಳು ನೀವು ಇದನ್ನು ವ್ಯವಸಾಯ ಮಾಡ್ತಿಲ್ಲ, ಹಾಲು ಕುಡಿತಾವೆ, ಚೆನ್ನಾಗಿ ನೋಡ್ಕೊತಾ ಇದ್ದೀರಾ. ಇಲ್ಲೆಲ್ಲ ಓರಿ ಬಿಡಿಸ್ಬೇಕು ಅಂತಂದರೆ ಹಸುಗಳು ಹೊಡ್ಕೊಂಡು ಎಷ್ಟು ದೂರ ಹೋಗ್ತೀರಾ?
ಒಂದು 10-12 ಕಿಲೋಮೀಟರ್.
10-12 ಕಿಲೋಮೀಟ್ರ್ ಹೋಗ್ತೀವಿ.
10-12 ಕಿಲೋಮೀಟ್ರ್ ಹೋಗಲೇಬೇಕು. ಹೋದರೆ ಒಳ್ಳೆ ಓರಿ ಇರ್ತದೆ, ಬಿಡಿಸಿದ್ರೆ ಒಳ್ಳೆ ಕರ. ಓಕೆ. ಇವಾಗ ನೀವು ಮೊದಲು ಸಾಕ್ತಿದ್ಕು ಇವಾಗಕ್ಕೂ ದನ ಕರುಗಳು ಚೆನ್ನಾಗಿ ಡೆವಲಪ್ ಆಗಿವೆ ಎಲ್ಲ ಹೇಳ್ತೀರಾ. ಈ ತಿಂಡಿ ಅನ್ನೋ ವಿಚಾರಕ್ಕೆ ಬಂದಾಗ ಈ ತಿಂಡಿ ಎಲ್ಲ ಯಾರು ನಿಮಗೆ ಸಜೆಸ್ಟ್ ಮಾಡೋದು? ಯಾವ ಥರ ತಿಂಡಿಗಳನ್ನ ಕೊಡ್ತೀರಾ ಈ ಕಡೆ ಹಾಸನ ಕಡೆ?
ಹಾಸನ ಕಡೆ ಕಡಲೆಕಾಯಿ ನಿಂಡಿ, ರವೆ ಬೂಸ,
ಹಾಂ ಹಾಂ,
ಪಾಲಿಸ್ತೋಡು.
ಪಾಲಿಶ್ ತೌಡು, ಓ ಚಕ್ಕೆ ಬೂಸ. ಓಕೆ, ಇಷ್ಟನ್ನು ನೀವು ಹಾಕ್ತೀರಾ? ಅಥವಾ ಹಾಲು ಕೊಡೋದು, ಕೋಳಿ ಮೊಟ್ಟೆ ಹಾಕೋದು ಆ ಥರ ಎಲ್ಲ ಏನಿಲ್ಲ? ಓಕೆ. ಇವಾಗ ನೀವು ಸಾಕೊಂಬಂದಿದ್ದೀರಲ್ಲ, ನೀವು ಬೇರೆ ಜಾತ್ರೆಗಳಿಗೆ ಹೋದಾಗ ಈ ಸುಳಿ ಸುದ್ದ ನೋಡಬೇಕು ಅನ್ನೋ ಅಂಥ ವಿಚಾರಕ್ಕೆ ಹೋದಾಗ ನಿಮ್ಗೆ ಹೇಗೆ ಅನಿಸುತ್ತೆ? ಅಥವಾ ನೀವು ಕಲ್ತಿದ್ದೀರಾ ಅಥವಾ ಬೇರೆಯವ್ರನ್ನ ಕರ್ಕೊಂಡು ಹೋಗ್ಬೇಕಾ?
ಕಲ್ತೀವಿ.
ಕಲ್ತಿದ್ದೀರಾ ಎಲ್ಲ ಸುಳಿ ಸುದ್ದನೂ. ಈಗ ಈ ಎರಡು ಕರಿನಲ್ಲೂ ಏನೇನು ಜಾಗದಲ್ಲಿ ಯಾವ ಸುಳಿ ಅವೆ ನೋಡೋಣ ಹೇಳ್ಬಿಡ್ರಿ.
ಇದು ರಾಜಸುಳಿ,
ಅಲ್ಲ ಅದು ಬಿಡಿ, ಅದೆಲ್ಲ ಕರೆಕ್ಟ್ ಇರೋದು ಯಾವುದು ಬೇಡ.
ಏನೇನ ತಪ್ಪಿಸ್ಬಿಟ್ಟಿದಾವ
ಇದು ರೆಕ್ಕೆ ಸುಳಿ,
ಹಾಂ, ಅಂದರೆ ಗುಂಡಿಗೆ ಸುಳಿ.
ಗುಂಡಿಗೆ ಸುಳಿ.
ಹಾಂ, ಇದಕ್ಕೆ ಎರಡು ಕಡೆಗೆ ಹೋದಾ?
ಹಾಂ, ಎರಡು ಕಡೆಗೆ
ಎರಡು ಕಡೆಗೆ ಹೋದೆ. ನೋಡಿ ಸ್ನೇಹಿತರೆ, ನಾವು ಅದಕ್ಕೆ ಅವ್ರ ಕೈಲೇ ಕೇಳಿಸ್ಕೊಂಡಿದ್ದು. ಯಾಕೆಂದರೆ ಈ ಕರುಗೆ ಎರಡು ಕಡೆಗೂ ಕೂಡ ಗುಂಡಿಗೆ ಸುಳಿ ಇದೆ, ಬಲಗಡಿಗೆ ಎಡಗಡೆಗೆ ಎರಡು ಕಡೆಗೂ ಸಮವಾಗಿದೆ. ಅಥವಾ ಮೇಲಕ್ಕೆ ಕೇಳಾಗಲಿ ಅಥವಾ ಸ್ವಲ್ಪ ಕೆಲವು ಕಡೆ ಏನಾಗ್ಬಿಡುತ್ತೆ ಅಂದರೆ ಕೆಲವುದು ಗಂಧಗಳ ಗಂಟೆ ಹರ್ಕೊಂಬಂದಿರುತ್ತೆ, ಕೆಲವುದು ಕೆಳಗಡೆನೇ ಇರುತ್ತೆ. ಹಂಗಾಗಿ ನಾವು ಅದನ್ನು ಪೂರ್ತಿಯಾಗಿ ನಾವು ಕೇಳ್ತಾ ಹೋಗ್ತಾ ಇರ್ತೀವಿ. ಓಕೆ ಅಣ್ಣ, ಇವಾಗ ದನ ಕರ ಎಲ್ಲ ಸಾಕೊಂಬಂದಿದ್ದೀರಲ್ವಾ, ಅಚ್ಚುಕಟ್ಟಾಗಿ ಇಲ್ಲೆಲ್ಲ ಇವಾಗ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಜಮೀನು ನಡೀತಿದೆ. ಆರಾಮಾಗಿ ಮಾರ್ಬಿಟ್ಟು ಕಾರ್ಗಿರ್ ತೊಗೊಂಡಿರ್ಬೋದಲ್ಲ, ಏನಕ್ಕೆ ದನ ಕರ ಸಾಕ್ತಾ ಇದ್ದೀರಾ?
ಇರ್ಬೇಕು. ಕಾರ್ ಬೇಡ ನಮಗೆ, ದನ ಇರ್ಬೇಕು.
ಕಾರ್ ಬೇಡ, ದನ ಇರಬೇಕು. ಅಲ್ಲ, ಕಾರ್ ಇದ್ದರೆ ಅಟ್ಲೀಸ್ಟು ಸಿಟಿ ಎಲ್ಲ ಸುತ್ತಾಡ್ಬೋದು, ಹೊರಗಡೆ ಓಡಾಡ್ಬೋದು, ಇನ್ನೊಂದು 2-3 ಮದುವೆ ಆಗ್ಬೋದು, ಆಪ್ಷನ್ ಸಿಗುತ್ತೆ.
ಮಕ್ಳೇ ಮದುವೆ
ಮಕ್ಕಳ ಮದುವೆ ಗೊತ್ತ ಬೇಡ.
ಮಕ್ಕಳೇ ಮದುವೆಗೆ ಬಂದವೆ ಅಂದರೆ ಮುಂಚೆನೇ ಆಫರ್ ಸಿಕ್ಕಿದ್ರೆ ಮದುವೆ ಆಯ್ತಿದ್ರಿ.
ಹೇಳಣ್ಣ, ನೀನು ನಿನಗೂ ಹೇಳಕ್ ಬರಲ್ಲ ಅಣ್ಣ. ಜಮೀನ್ ಮಾರಿ 50 ಲಕ್ಷ ಹೇಳಕ್ ಬರಲ್ಲ. ಅದೇ
ಅದೇ.
ಹಾಂ, ಹಂಗೆ ಅಂದರೆ ಇವಾಗ ನೀನು ಈಗ ಕಾರ್ ತೊಗೊಂಡು ಇನ್ನೊಂದು ಮದುವೆ ಆಗಿ ಎರಡು ಎತ್ತು ಕಟ್ಟಬೇಕು ಚೌಟ್ರಿ ಮುಂದೆ ಅಂತ.
ಒಂದ್ ಜೊತೆ ಎತ್ತಿದ್ರೆ ನಮ್ಮ ಮನೆ ತಕ್ಕ ಬಂದು 10 ಜನ ಬಂದು ನಿಂತ್ಕೊಂಡು ನೋಡ್ಕೊಂಡು.
ಬೇಡ ಬೇಡ, ಸಾಕಿದೆ ಸಾಕು.
ಇವೇ ಸಾಕು. ಓಕೆ, ಈಗ ಇವು ಯಾರು ಬಂದರೆ ಕೊಡ್ತೀರಾ ನೀವು?
ಹ್ಞೂ, ಬಂದ್ರೆ ಕೊಡ್ತೀನಿ.
ಇವಾಗ ಯಾರೇ ಕೇಳಿದ್ರು ಕೊಡ್ತೀರಾ? ನಿಮ್ಮ ಮೊಬೈಲ್ ನಂಬರು? 9108347911. ಈಗ ಅಣ್ಣ, ಈಗ ನಾವು ಮಂಜಣ್ಣ ಅವ್ರು ನನ್ನನ್ನು ಕರೆದ್ರು ರಾಮನಗರದಿಂದ ಹಾಸನಿಂದ ಆಚೆ ಕಡೆ ಹಳೇಬೀಡು ರೋಡಲ್ಲಿ 25 ಕಿಲೋಮೀಟ್ರು ಹಾಸನಿಗೆ, ಅಲ್ಲಿಂದ ಬಂದು ಇಲ್ಲಿ ಕೊಂಬಾಡಿದ್ದೀನಿ.
ಹಾಂ,
ಸೊ ನಾನು ಕೊಂಬಾಡಿ ಕೊಟ್ಟಿರೋದು ನಿಮಗೆ ಮನ್ಸಿಗೆ ತೃಪ್ತಿ ಆಯಿತಾ?
ಇಷ್ಟ ಆಯಿತು.
ಇಷ್ಟ ಆಯಿತು. ಯಾಕೆಂದರೆ ಇಲ್ಲಿ ಯಾರಾದರೂ ಫಸ್ಟು ಕೊಂಬು ಮಾಡ್ತಿದ್ರಾ, ಮಾಡ್ತಿರ್ಲಿಲ್ವಾ?
ಇಲ್ಲ ಇಲ್ಲ, ನಮ್ಮ ಆಲ್ರೌಂಡಲ್ಲಿ ಯಾರೂ ಇಲ್ಲ.
ಯಾರೂ ಇಲ್ಲ. ಹಂಗಾಗಿ ಇವಾಗ ಏನು ತೊಂದರೆ ಏನಿಲ್ಲ ಮಾಡಿಕೊಟ್ಟಿರೋದು.
ತೊಂದರೆ
ಇವಾಗ ಇದರಲ್ಲಿ ಎರಡು ಕೂಟ ಅಲ್ಲ, 120 ಬಿಚ್ಚಬೇಕಾದಂಥ ಸಂದರ್ಭ ಬಂದರೆ ಬಿಚ್ತೀರಾ ನೀವು?
ಬಿತ್ತಿ.
ಬಿಚ್ತೀರಾ, ಯಾವುದೇ ಅನುಮಾನ ಇಲ್ಲ.
ಇಲ್ಲ ಇಲ್ಲ.
ಸರಿನಾ? ಇದರಲ್ಲಿ ಬೇರೆ ಏನಾರು ತಪ್ಪನ್ ಸುಳಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಇದ್ದರೆ ಹೇಳ್ಬಿಡಿ.
ಇಲ್ಲ ಇಲ್ಲ ಇಲ್ಲ.
ಸರಿನಾ ಅಣ್ಣ? ಇಲ್ಲ ಇಂಥದ್ದೈತೆ ಇಂಥದ್ದಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ.
ಯಾಕೆಂದರೆ ಯಾರೋ ಅಲ್ಲಿಂದ ಇಷ್ಟಪಟ್ಟವರು ಬಂದು ನಮ್ಮ ಹತ್ರ ಅಣ್ಣ ಹಿಂಗೈತೆ ಅಣ್ಣ ಅದರಲ್ಲಿ ತಪ್ಪು ಅಂತ ಅಂದಾಗ ಕಷ್ಟ ಆಗುತ್ತೆ.
ಇಲ್ಲ.
ನೋಡಿ ಸ್ನೇಹಿತರೆ, ಅವರು ಪಾಪ ಮನೇಲಿ ಹುಟ್ಟಿದ್ದು, ಅವ್ರಿಗೆ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ. ಬಲಗಡೆ ಇರ್ತಕ್ಕಂಥ ಇವ್ರ ಪಕ್ಕದಲ್ಲಿರ್ತಕ್ಕಂಥ ಈ ಕರಿಗೆ ಒಂದೇ ಬೀಜ ಕೆಳಗಡೆ ಇಳಿದಿರೋದು, ಇನ್ನೊಂದು ಬೀಜ ತೊಡೆ ಸಂಧಿ ಒಳಗಡೆ ಮೇಲೆ ಕೈ ಹಾಕಿದ್ರೆ ಸಿಗ್ತಾ ಇದೆ, ಸ್ವಲ್ಪ ಸಣ್ಣಗೆ ಸಿಗ್ತಾ ಇದೆ. ಬೀಜ ಒಡೆದಾಗ ಈ ಕಡೆ ಬೀಜ ಒಡೆದಾಗ ಆ ಕಡೆ ಬೀಜ ಇಳ್ಕೋಬೋದು, ಇಲ್ಲ ಇಳಿದೇನೆ ಇರ್ಲೂಬೋದು. ಇರೋದನ್ನು ವೀಡಿಯೋದಲ್ಲೇ ನಾನು ಓಪನ್ ಆಗಿ ಹೇಳಿರ್ತೀನಿ. ಯಾಕೆಂದರೆ ನಮ್ಮ ಹತ್ರ ಯಾರೇ ಆಗ್ಬೋದು ಬಂದು ಅಣ್ಣ ಹಿಂಗೆ ಐತೆ ತಪ್ಪು ಅಂತ ನಮ್ಮ ಹತ್ರ ಬೆಳ್ ತೋರಿಸಿ ಮಾತಾಡಬಾರ್ದು. ಯಾಕೆಂದರೆ ನಾನೆಲ್ಲ ಚೆಕ್ ಮಾಡಿದ್ದೀನಿ. ಸೊ ಎರಡೂ ಕಡೆ ಅಂದರೆ ಒಂದು ಕಡೆ ಮೇಲಿರೋದ್ರಿಂದ ಸ್ವಲ್ಪ ತುಂಬಾ ಒಳಗಡೆ ಕೈ ಹಾಕಿ ನೋಡಬೇಕು, ನೋಡಿದಾಗ ಅದು ಸಿಗುತ್ತೆ. ಇಲ್ಲ ಬೀಜಕ್ಕೆ ಅಂತ ಪಾಸ್ ಮಾಡ್ತೀನಿ ಅಂದರೆ ಕರನ 100% ಬೀಜಕ್ಕೆ ಪಾಸ್ ಮಾಡ್ಬೋದು ಕರನ. ಯಾರಾದರೂ ಆಗೊಂದು ವೇಳೆ ಅದೊಂದು ಕರ ಒಂಟಿ ಬಿಚ್ಚಿಸಿ ಬೀಜಕ್ಕೆ ಇಡ್ತೀನಿ ಅನ್ನೋರು ಇದ್ದರೂ ಇಡ್ಬೋದು. ಇಲ್ಲ ಅಂದರೆ ಕೂಟ ಹೊಡೆದು ಒಂದು ಕರನ ಕೂಟ ಮಾಡಿ ಆರಾಮ್ಸೆ ವ್ಯವಸಾಯ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಓಕೆ ಅಣ್ಣ, ಇವಾಗ ಇದನ್ನೆಲ್ಲ ನೋಡ್ಕೊಳ್ಳೋದೆಲ್ಲ ಯಾರು ನೋಡ್ಕೊತಾರೆ?
ನಾನು ನನ್ನ ಮಗ.
ನೀವು ನಿಮ್ಮ ಮಗ ಇಬ್ಬರೇ ನೋಡ್ಕೊಳ್ಳೋದು. ಮಗ ಏನು ಮಾಡ್ತಾರೆ,
ಮಗ ಓದ್ತಿದ್ದಾನೆ.
ಏನು ಓದ್ತಿದ್ದಾರೆ? ಅಂದರೆ ಮಗ ಏನು ಓದ್ತಿದ್ದಾನೆ ಅಂತ ಅನ್ನೋದು ಗೊತ್ತಿಲ್ಲ ನಿಮಗೆ.
Degree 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 degree.
degree. Okay, ಈಗ ಡಿಗ್ರಿ ಮಾಡಿಸ್ತಿದ್ದೀರಲ್ಲ, ಈಗ ಮಗನಿಗೆ ಡಿಗ್ರಿ ಮಾಡಿಸ್ತಿರ್ಬೇಕಾದ್ರೆ ಮಗನಿಗೆ ಇವ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇದೆಯಾ?
ಇದೆ ಇದೆ.
ಇಂಟ್ರೆಸ್ಟ್ ಇದೆ, ಯಾವುದೇ ಮನಸ್ತಾಪ ಇಲ್ಲ, 100%.
ಇಲ್ಲ.
ಯಾಕೆಂದರೆ ಮನೆಯಲ್ಲಿ ಮಕ್ಕಳುಗಳು ದನ ಕರಿನ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟಾಗ ಮಾತ್ರ ನಾವು ಯಾವುದನ್ನೇ ಆದರೂ ಮಾಡೋಕ್ಕೆ ಸಾಧ್ಯ. ಯಾಕೆಂದರೆ ಒಬ್ಬರೇ ನಾವು ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ, ಅದು ಸುಳ್ಳು. ಯಾಕೆಂದರೆ ಮಕ್ಕಳು ಸಪೋರ್ಟ್ ಇರಬೇಕು, ಮನೇಲಿ ತಂದೆ ತಾಯಿ ಸಪೋರ್ಟ್ ಇರಬೇಕು, ಹಿರಿಯರು, ಹೆಂಡ್ತಿ ಎಲ್ಲರ ಸಪೋರ್ಟ್ ಇದ್ದಾಗ ನಾವು ಹಳ್ಳಿಗಳಲ್ಲಿ ಇದು ಮಾಡ್ಬೋದು.
ಎಲ್ಲರೂ ಸಪೋರ್ಟ್ ಇರಲಿ.
ಅಣ್ಣ, ಈಗ ಇಷ್ಟು ವರ್ಷ ಕಟ್ಕೊಂಬಂದಿದ್ರಲ್ಲ, ಸಾಕು ಬೇಜಾರಾಯಿತು, ಇಲ್ಲಿಂದ ಈಚೆಗೆ ಬಿಟ್ಬಿಡ್ಬೇಕು ಅಂತ ಏನಾರು ಅನಿಸಿದ್ಯಾ ನಿಮ್ಮ ಮನ್ಸಲ್ಲಿ?
ಇಲ್ಲ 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 ಇಲ್ಲ.
ಆ ಥರ ಏನು ಅನಿಸಿಲ್ಲ. ಯಾಕೆ ಆ ಥರ ಅನಿಸಿಲ್ಲ?
ಈ ಇರ್ಬೇಕು ಮಲ್ಲಿ.
ಮನೇಲಿ ಇರಬೇಕು. ಏನಕ್ಕೋಸ್ಕರ, ಏನು ಕಾರಣ ಏನು?
ಕಾರಣ ಏನು, ನಮಗೆ ಜಮೀನು ಇದ್ದು ನಾವು ಆರಾಮದಾರರು.
ಆರಾಮದಾರರು ಅಂದರೆ ರೈತರು.
ರೈತರು.
ರೈತರು ಮನೆಯಿಂದ ಇನ್ನೊಬ್ರು ರೈತರ ಮನೆ ಕೊಡ್ತೀರಾ ದನ ಕರನ.
ತರ್ಬೇಕು.
ಓಕೆ, ಈಗ ನಿಮ್ಮ ಮನೆಯಲ್ಲಿ ಯಾವ್ದಾರ ತರಬೇಕು ಅನ್ಸಿದಾಗ ಯಾವ ಕಡೆ ಹೋಗಿ ತರ್ತೀರಾ ನೀವು?
ಹಾಸನ.
ಹಾಸನ. ಅದು ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ?
ಹಾಸನ ಗಣಸಿ.
ಗಣಸಿ ಆ ಕಡೆ ಹೋಗಿ ತರ್ತೀರಾ. ಅದು ಬಿಟ್ಟರೆ KG temple ಅಥವಾ ಜೋಡಗಟ್ಟೆ, ಬೇರೆ ಜಾತ್ರೆಗಳು ಎಲ್ಲೂ ಹೋಗಲ್ಲ. ಓಕೆ, ನೋಡಿ ಸ್ನೇಹಿತರೆ, ಅಣ್ಣ ಹಂಗೆ ಬಿಡೋಣ ಆಚೆಗೆ. ನೋಡಿ ಸ್ನೇಹಿತರೆ, ಈ ಒಂದು ಜೊತೆ ಕರುಗಳು, ಒಂದು ಕರ ತುಂಬ ಒಳ್ಳೆಯದು, ಬಲಗಡ್ರದು. ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನ್ಸಿದ್ರೆ ದಯವಿಟ್ಟು ಕಾಲ್ ಮಾಡಿ ಮಾತಾಡಿ, ಅವರು ರೆಸ್ಪಾನ್ಸ್ ಮಾಡ್ತಾರೆ. ಅವ್ರ ಮಗನ ನಂಬರ್ ಹಾಕಿರ್ತೀನಿ ಅದರಲ್ಲಿ. ಹಂಗಾಗಿ ಇವು ಹಾಸನದಿಂದ ಒಂದು 25 ಕಿಲೋಮೀಟ್ರ್ ಡಿಸ್ಟೆನ್ಸು, ಒಂದು 20 ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಂತೆ, ಸರಿನಾ? ಅವರು ಸಿಗ್ತಾರೆ. ಹಾಗೊಂದು ವೇಳೆ ಏನಾರ ಬೇಕು ಅಂದರೆ ತೊಗೋಬೋದು.